ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ರೈತರ ಖಾತೆಗೆ ಸಾಲ ಮನ್ನಾದ ಒಂದು ಲಕ್ಷ ರೂಪಾಯಿವರೆಗಿನ ಹಣ ಜಮಾವಣೆಯಾಗಿದೆ. ಎಲ್ಲ ರೈತರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿ ಎಲ್ಲ ಕಡೆನೂ ಸುದ್ದಿ ಹರಿದಾಡ್ತಾ ಇದೆ. ನಿಮ್ಮ ಖಾತೆಗೆ ಹಾಗಿದ್ರೆ ಎಷ್ಟು ಹಣ ಜಮಾವಣೆ ಆಗಿದೆ, ಅದನ್ನು ಯಾವ ರೀತಿ ನೀವು ಚೆಕ್ ಮಾಡ್ಕೋಬೇಕು, ಹಾಗೆಯೇ ಯಾವ್ಯಾವೆಲ್ಲ ರೈತರುಗಳು ಇದರ ವ್ಯಾಪ್ತಿಗೆ ಬರ್ತಾರೆ, ವಾಣಿಜ್ಯ ಬ್ಯಾಂಕು ಹಾಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಬ್ಯಾಂಕು. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ನಿಮಗೆ ಬೆಳೆ ಸಾಲದ ಹಣ ಎಷ್ಟು ಬಂದಿದೆ, ಹಾಗೆ ಯಾವ ಖಾತೆಗೆ ಜಮಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಅದೇ ರೀತಿ ನೀವು ಮೊಬೈಲಲ್ಲೂ ಕೂಡ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಬೇಕಾಗತ್ತೆ. ಸ್ನೇಹಿತರೆ, ನೀವು ಯಾವುದಾದ್ರೂ ಸರ್ಚ್ ಬಾರ್ಗೆ ಬಂದು ಅಲ್ಲಿ ನೀವು ಮಾಹಿತಿ ಕಣಜ ಅಂತ ಟೈಪ್ ಮಾಡಿ.
ಅಲ್ಲಿ ನಿಮಗೆ ಫಸ್ಟ್ ಆಪ್ಷನ್ನೇ ಕಾಣುತ್ತೆ, ಮಾಹಿತಿ ಕಣಜ Karnataka G O V dot in ಅಂತ. ಆ ಆಪ್ಷನ್ನ ಕ್ಲಿಕ್ ಮಾಡಿ.
ತದನಂತರ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಇಲಾಖೆಗಳು ಅಂತ ಇದೆ, ಈ ಇಲಾಖೆಗಳನ್ನ ಕ್ಲಿಕ್ ಮಾಡಿದ್ರೆ ತದನಂತರ ಈ ಥರ ತುಂಬ ಇಲಾಖೆಗಳು ಓಪನ್ ಆಗುತ್ತೆ. ಇಲ್ಲಿ ನೀವು ಕೇವಲ ಕಂದಾಯ ಇಲಾಖೆ ಮಾತ್ರ ಕ್ಲಿಕ್ ಮಾಡಬೇಕಾಗತ್ತೆ. ತದನಂತರ ನೆಕ್ಸ್ಟ್ ಆಪ್ಷನ್ ಈ ಥರ ಓಪನ್ ಆಗುತ್ತೆ. ಕಂದಾಯ ಇಲಾಖೆಯಲ್ಲಿ ಕಂದಾಯ ಇಲಾಖೆ ಸೇವೆಗಳು ಅಂತ. ನಂತರ ನೆಕ್ಸ್ಟ್ ಈ ಥರ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ನೀವು ವಾಣಿಜ್ಯ ಬ್ಯಾಂಕುಗಳ ಸಾಲ ಮನ್ನಾ ವರದಿ ಈ ಆಪ್ಷನ್ನ ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ದಯವಿಟ್ಟು ಆಯ್ಕೆ ಮಾಡಿ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಬ್ಯಾಂಕು, ಶಾಖೆ ಮತ್ತೆ ರೈತ ಅಂತ ಮೂರು ಆಪ್ಷನ್ ಕೇಳುತ್ತೆ. ಇಲ್ಲಿ ನೀವು ರೈತರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ತದನಂತರ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕೇಳುತ್ತೆ, ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೇನೆ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕೇಳುತ್ತೆ, ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಪಕ್ಕದಲ್ಲಿ ಸಲ್ಲಿಸಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಲೋಡ್ ಆಗುತ್ತೆ, ಟೈಮ್ ತಗೊಳುತ್ತೆ. ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮದು ಸಾಲ ಮನ್ನಾ ಆಗಿರೋ ಬಗ್ಗೆ ಮಾಹಿತಿ ತೋರಿಸುತ್ತೆ. ಇಲ್ಲಿ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ರೈತರ ಸಾಲದ ಡೀಟೇಲ್ಸ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಹೆಸರು, ಹಾಗೆ ನೀವು ಯಾವ್ಯಾವ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದಿರಿ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ನಂತರ ನಿಮ್ಮ ಖಾತೆಯ ಕೊನೆಯ ನಾಲ್ಕು ಅಂಕೆಗಳು, ಹಾಗೇನೆ ನಿಮ್ಮ ಸಾಲದ ಪ್ರಕಾರ, ಅಂದ್ರೆ ನಿಮ್ಮ ಸಾಲ ಯಾವ ಪ್ರಕಾರ ಅಂದ್ರೆ ನಿಮ್ದು ರೆಗ್ಯುಲರ್ ರೆಗ್ಯುಲರ್ ಆಗಿ ಕಟ್ಕೊಂಡು ಹೋಗ್ತಾ ಇದೀರಾ, ಅಕಸ್ಮಾತ್ ನೀವೇನಾದ್ರು ಡ್ಯೂ ಮಾಡ್ಕೊಂಡು ಅದು ಎನ್ ಪಿ ಎಗೆ ಸೇರ್ಸಿರ್ತಾರ. ಎನ್ ಪಿ ಎ ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತ. ಯಾವುದೇ ವ್ಯವಹಾರಗಳು ಸಾಲ ತಗೊಂಡಿದ್ದ ನಂತರ ನಡೆದಿಲ್ಲ ಅಂದ್ರೆ ಅದನ್ನ ಎನ್ ಪಿ ಎ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗೇನೆ ನೀವು ಎಷ್ಟು ಸಾಲ ಪಡ್ಕೊಂಡಿರ್ತೀರಾ, ಹಾಗೇನೆ ಸಾಲದ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ, ಹಸಿರು ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಕೇಳುತ್ತೆ. ಇಲ್ಲಿ ನೋಡ್ಬೋದು ನೀವು, ನೀವು ಸಾಲ ಮನ್ನಾ ಮಾಡುವ ಪಟ್ಟಿಯಲ್ಲಿ ಹೆಸರಿದೆಯಾ ಅಂತ ಕೇಳುತ್ತೆ. ಹೌದು ಇದ್ರೆ ಎಸ್ ಅಂತ ತೋರಿಸುತ್ತೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಈ ನ್ಯೂಸು ಕರೆಕ್ಟಾ ಇಲ್ಲಿ ತೋರಿಸ್ತಾ ಇದೆ ಅಮೌಂಟು. ಕೆಲವ್ರ ಖಾತೆಗೆ ಆಲ್ರೆಡಿ ಜಮಾವಣೆ ಆಗಿದೆ ಅಂತ ಹೇಳಿ ತೋರಿಸ್ತಾ ಇದೆ ನೋಡಿ, ನೋಡಿರ್ಬೋದು. ಪಾವತಿಸಿ ಪಾವತಿಸಿದ ಮೊತ್ತದ ರು ಅಂತ ಇಪ್ಪತ್ತು ಸೈ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ, ಹಾಗೇನೆ ಎರಡು ಲಕ್ಷ, ಹಾಗೇನೆ ಒಂದು ಲಕ್ಷದ ಹದಿನೆಂಟು ಸಾವಿರ, ಹಾಗೇನೆ ಎರಡು ಲಕ್ಷ ನೋಡಿ ಇಲ್ಲಿ ತುಂಬ ಈ ಥರ ತೋರಿಸ್ತಾ ಇದೆ. ಸ್ನೇಹಿತರೆ, ಇದು ಕರೆಕ್ಟಾ? ಇದು ನ್ಯೂಸು, ಇದು ನಿಜನಾ? ಇದು ರೈತರ ಖಾತೆಗೆ ಜಮಾ ಆಗಿರೋದು ನಿಜನಾ ಸ್ನೇಹಿತರೆ? ಇದು ರೈತರ ಖಾತೆಗೆ ಜಮಾವಣೆ ಆಗಿರೋದು ನಿಜನಾ ಅಂತ ನೋಡಕ್ಕೆ ಹೋದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಹೊಣೆಗಾರಿಕೆ ಮೊತ್ತ ರು ಎರಡ್ ಸಾವಿರದ ಹದಿನೇಳು ಹನ್ನೆರಡು ಮೂವತ್ತೊಂದು. ಅಂದರೆ ಈ ರಿಪೋರ್ಟ್ ಬಂದು ಎರಡ್ ಸಾವಿರದ ಹದಿನೇಳನೇ ವರ್ಷದ ರಿಪೋರ್ಟ್ ಆಗಿರ್ತದೆ. ಅಂದು ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಕುಮಾರಸ್ವಾಮಿ ಅವರು ತಮ್ಮ ಜೆ ಡಿ ಎಸ್ ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ರೈತರ ಸಾಲ ಮನ್ನಾ ಮಾಡ್ತೀವಿ, ಸುಮಾರು ವಾಣಿಜ್ಯ ಬ್ಯಾಂಕುಗಳು ಸೇರಿ ಎಲ್ಲ ಬ್ಯಾಂಕ್ಗಳಲ್ಲೂ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಅದೇ ರೀತಿ ಕೆಲವು ಸಾಲ ಕೂಡ ಮನ್ನಾನ ಮಾಡಿದ್ರು, ಕೆಲವರ ಅಕೌಂಟ್ಗೆ ಜಮಾನೂ ಕೂಡ ಆಗಿದೆ. ಅದಲ್ಲದೆ ಸಂಪೂರ್ಣವಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸಾಲ ಸಾಲ ಮನ್ನಾನು ಕೂಡ ಸುಮಾರು ಎರಡು ಲಕ್ಷದವರೆಗೆ ಮಾಡಿದ್ರು. ಅದೆಲ್ಲ ನಿಮ್ಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಇದು ಆ ರಿಪೋರ್ಟು ಸ್ನೇಹಿತರೆ. ಇದು ಕೆಲವರು ಮಿಸ್ಯೂಸ್ ಮಾಡಿ ಈಗ ಬಂದಿರತಕ್ಕಂಥ ಸಾಲ ಮನ್ನಾದ ವರದಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಇದು ಸಂಪೂರ್ಣ ಶುದ್ಧ ಸುಳ್ಳು ಸ್ನೇಹಿತರೆ. ಏನಕ್ಕಂದ್ರೆ ರಾಜ್ಯ ಸರ್ಕಾರದ ಬಳಿ ಈಗಾಗಲೇ ಗೃಹಲಕ್ಷ್ಮಿ ಇತರ ಕಾರ್ಯಗಳಿಗೆ ಹಣ ಜಮಾವಣೆ ಮಾಡಲು ಹಣ ಸಾಕಷ್ಟು ಇಲ್ಲ. ಅದರಿಂದ ಸುಮಾರು ಎರಡು ತಿಂಗಳು ಆದ್ರೂ ಕೂಡ ಗೃಹಲಕ್ಷ್ಮಿ ಹಣ ಇನ್ನೂ ಮಹಿಳೆಯರ ಖಾತೆಗೆ ಜಮಾವಣೆ ಆಗಿಲ್ಲ. ನಿಮ್ಗೆಲ್ಲ ಅದು ಗೊತ್ತಿದೆ. ಅದ್ರೊಳಗೆ ಇವ್ರು ಹೇಳ್ತಾ ಇದ್ದಾರೆ ಒಂದು ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ತಾರೆ ಅಂತ. ಅದು ಕೂಡ ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ಎಲ್ಲೂ ಕೂಡ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿಲ್ಲ. ಆದ್ರೂ ಕೂಡ ರೈತರಿಗೆ ಒಂದು ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೇನೆ ಮೂರನೇ ಹಂತದ ಬರ ಪರಿಹಾರದ ಹಣಕ್ಕೋಸ್ಕರ ಹಣನ ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ. ಆಲ್ರೆಡಿ ಮೂರನೇ ಹಂತದ ಬರ ಪರಿಹಾರ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಹಣ ಇನ್ನೂ ಕೂಡ ರೈತರ ಖಾತೆಗೆ ಜಮಾವಣೆ ಆಗಿಲ್ಲ. ಇದು ಇಷ್ಟೆಲ್ಲ ಗೊಂದಲಗಳಿದ್ರು ಕೂಡ ಸಾಲ ಮನ್ನಾ ಆಗಿದೆ, ನಿಮ್ ಖಾತೆಯಲ್ಲಿ ಹಣ ಜಮಾವಣೆ ಆಗಿದೆ, ಚೆಕ್ ಮಾಡಿ, ಈ ರೀತಿ ಚೆಕ್ ಮಾಡಿ ಅಂತ ಹೇಳಿ ಕೆಲವು ಕೆಲವು ಕಡೆ ಮಾಹಿತಿ ಎಲ್ಲ ಬರ್ತಾ ಇದೆ. ಬಟ್ ಅದೆಲ್ಲ ಫೇಕ್ ಸ್ನೇಹಿತರೆ, ಇದು ಶುದ್ಧ ಸುಳ್ಳು ಸ್ನೇಹಿತರೆ. ಇದು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ರೈತರ ಸಾಲ ಮನ್ನಾಕ್ಕಾದಂಥ ರಿಪೋರ್ಟ್ನ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೋರಿಸಿ, ಇದು ಇವಾಗ ಹಾಕಿರ್ತಕ್ಕಂಥ ಅಮೌಂಟು ನಿಮಗೆ ಬಂದಿದೆ ಚೆಕ್ ಮಾಡಿ ಅಂತೇಳಿ ತುಂಬಾ ಕಡೆ ವಿಡಿಯೋಗಳೆಲ್ಲ ಹರಿದಾಡ್ತಾ ಇದೆ. ಅದಕ್ಕೋಸ್ಕರ ಕ್ಲಾರಿಟಿ ಕೊಡೋಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಈ ಸ್ನೇಹಿತರೆ, ಯಾರಿಗೂ ಕೂಡ ಸಾಲ ಮನ್ನಾದ ಹಣ ಜಮಾವಣೆ ಆಗಿಲ್ಲ, ಹಾಗೆ ಜಮಾವಣೆ ಆಗೋ ಸಂಭವನೂ ಕೂಡ ಇಲ್ಲ ಸ್ನೇಹಿತರೆ. ಒಂದ್ ವೇಳೆ ಸರ್ಕಾರ ಒಂದ್ ವೇಳೆ ಸಾಲ ಮನ್ನಾ ಮಾಡಿದ್ರೆ ಅಧಿಕೃತವಾಗಿ ಅದನ್ನ ಪ್ರಚಾರನೂ ಕೂಡ ತಗೊಳುತ್ತೆ, ಅದು ನಿಮ್ ಗಮನಕ್ಕೂ ಕೂಡ ಬರುತ್ತೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ಆ ಮಾಹಿತಿನ ತಿಳಿಸ್ಲಿಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಸ್ನೇಹಿತರೆ, ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.